Hey guys, welcome back to the my YouTube channel. ನಾನಿವತ್ತು ಈ ಶೋಕೇಶ್ ಪೀಸ್ನ ನಾನೇ ಮಾಡಿದ್ದು. ಇದನ್ನೆಲ್ಲ ಸ್ಟೋನೆಲ್ಲ ಕಲೆಕ್ಟ್ ಮಾಡಿ, ಸ್ನೈಲ್ ಇರುತ್ತಲ್ಲ ಅದನ್ನೆಲ್ಲ ಬೀಚ್ ಹತ್ರ ಇತ್ತು, ಅದನ್ನೆಲ್ಲ ಕಲೆಕ್ಟ್ ಮಾಡಿ ಹಾಕಿದ್ದೀನಿ. ಇವತ್ತು ನಾನು ನುಗ್ಗೆಕಾಯಿ ಸೊಪ್ಪಲ್ಲಿ ಬಸ್ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತು, ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನುಗ್ಗೆಕಾಯಿ ಸೊಪ್ಪನ್ನ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಬೇಕಾಗುತ್ತೆ. ಅದನ್ನು ಕ್ಲೀನ್ ಮಾಡಿದ್ಮೇಲೆ ನಾನಿವತ್ತು ಅವರೆಕಾಳು ಅಂದರೆ ಒಣಗಿರೋ ಅವರೆಕಾಳನ್ನು ನೀರಲ್ಲಿ ಸ್ವಲ್ಪ ನೆನೆ ಹಾಕಿದ್ದೆ. ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು soppu ಹಾಕಿ, ಸೊಪ್ಪೆಲ್ಲ ಕಡ್ಡಿ ಕಡ್ಡಿ ಇರುತ್ತೆ, ಅದನ್ನು ಚೆನ್ನಾಗಿ ಸೋಸಬೇಕಾಗುತ್ತೆ. ಸೋಸೋದೇ ಒಂದು ದೊಡ್ಡ ಪ್ರೋಸೆಸ್ ಆಗುತ್ತೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಟೊಮ್ಯಾಟೊ ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಇದನ್ನು ಮುಚ್ಚಬೇಕು. ಟೂ ವಿಷಲ್ ಬಂದರೆ ಸಾಕು. ಕ್ಲೋಸ್ ಮಾಡಿದ್ಮೇಲೆ ಟೂ ವಿಷಲ್ ಬಂದ ಮೇಲೆ ಓಪನ್ ಮಾಡಿ ಈ ಥರ ಆಗುತ್ತೆ. ಸೊ ಈಸಿ ಪ್ರೋಸೆಸ್, ಸ್ವಲ್ಪ ಕಷ್ಟ ಆಗುತ್ತೆ. ಇದನ್ನು ನಾನು ಈ ಥರ ಜಾಡೀಲಿ ಜರಡೀಲಿ ಸೋಸ್ಕೊತಾ ಇದ್ದೀನಿ. ಸೊ ಬೇಳೆ, ಅವರೆಕಾಳು, nugge soppu, ಟೊಮ್ಯಾಟೊ ಇಷ್ಟನ್ನ ಹಾಕಿ ಸೋಸ್ಬಿಟ್ಟು ಟೊಮ್ಯಾಟೊನ ಬೇರೆ ಕಡೆ ಇಡ್ತಾ ಇದ್ದೀನಿ. ಜಾರಲ್ಲಿ ರುಬ್ಕೊಳ್ಳಿಕ್ಕೆ ಅಂತ ಸಪ್ರೇಟಾಗಿ ಇಟ್ಕೊತಾ ಇದ್ದೀನಿ. ನಾನು ಇದನ್ನು ಒಂದು ಎಂಟು ಜನ ತಿನ್ಬೋದು ಅಷ್ಟು sambarನ ಮಾಡ್ತಾ ಇದ್ದೀನಿ. ಸೊ ಎರಡು ಟೊಮ್ಯಾಟೊ ಮತ್ತು ನಾನು ಹುಣಸೆಹಣ್ಣು ಕೂಡ ನೆನಾಕಿಟ್ಕೊಂಡಿದ್ದೀನಿ. ಕಾಯಿ ಎರಡು ಕಾಯಿ ತೊಗೊಂಡಿದ್ದೀನಿ. ಈರುಳ್ಳಿ ಒಂದು ಐದಾರು ತೊಗೊಬೋದು. ಇದಕ್ಕೆ ಕಾಯಿನ ತುರ್ಕೊಂಡಿದ್ದೀನಿ ನೋಡಿ. ಕಾಯಿ ಮತ್ತು ಈರುಳ್ಳಿ ಬಂದು ಸಣ್ಣದಾಗಿ ಸೊಪ್ಪಿಗೆ ಸಪ್ರೇಟ್, soppu ಕಾಳಿಗೆ ಸಪ್ರೇಟ್ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡಿ sambarಗೆ ಹಾಕೋಕ್ಕೆ ಕೂಡ ಹಚ್ಕೊಂಡಿದ್ದೀನಿ. ಮತ್ತು ಇದು ಬಂದು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಮತ್ತು ಕೊತ್ತಂಬರಿ soppu ಇಷ್ಟನ್ನು ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಹಾಕಬೇಕಾಗುತ್ತೆ ಎರಡೂವರೆ. ನಿಮಗೆ ಎಷ್ಟು ಬೆಳ್ಳುಳ್ಳಿ ತಿಂತೀನಿ ಅಂತ ಅನಿಸುತ್ತೋ, ಕೆಲವ್ರಿಗೆ ಇಷ್ಟ ಆಗಲ್ಲ ಸ್ಮೆಲ್ಲು, ಕೆಲವ್ರಿಗೆ ಇಷ್ಟ ಆಗುತ್ತೆ. ಸೊ ಜೀರಿಗೆ, ಈರುಳ್ಳಿ ಎಲ್ಲನ ಫ್ರೈ ಮಾಡಿಕೊಂಡು ರುಬ್ಬೋಕೆ ಹಾಕ್ಕೊಬೇಕು. ಸೊ ಎಲ್ಲ ನಾನು ಚೆನ್ನಾಗಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ ಈರುಳ್ಳಿನ. ಸೊ ನೋಡ್ಬೋದು, ರುಬ್ಬಕ್ಕೆ ನಾನು ಟೊಮ್ಯಾಟೊ, ಈರುಳ್ಳಿ ಮತ್ತು soppu ಕಾಳು, ಬೆಳ್ಳುಳ್ಳಿ, ಜೀರಿಗೆ ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಕಾಯಿ ಎಲ್ಲ ರೋಸ್ಟ್ ಮಾಡಿ ನಾವು ಪೇಸ್ಟ್ ಮಾಡ್ಕೊಬೇಕಾಗುತ್ತೆ, ರುಬ್ಕೊಬೇಕಾಗುತ್ತೆ. ಇದು ಬಂದು ನೀರು, ಕಾಳು ನೀರು, ಇದು ಸಪ್ರೇಟಾಗಿ ಇದನ್ನು ರುಬ್ಕೊಂಡಿರೋ ಮಿಶ್ರಣನ ಇದರಲ್ಲಿ ಹಾಕಿ ಚೆನ್ನಾಗಿ ಕಲಿಸ್ಬೇಕಾಗುತ್ತೆ. ನಾನು ಎರಡೆರಡು ಸಲ ರುಬ್ಕೊಂಡಿದ್ದೀನಿ. ಈ ರುಬ್ಕೊಂಡಿರೋದನ್ನು ಸ್ವಲ್ಪ ಎತ್ತಿಟ್ಕೊಬೇಕಾಗುತ್ತೆ. ಕಾಳು ಸೊಪ್ಪಿಗೆ ಒಗ್ಗರಣೆ ಟೈಮಲ್ಲಿ ಇದನ್ನು ಕೂಡ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು sambar ಒಗ್ಗರಣೆ ಕೂಡ ಹಾಕ್ಕೊತಾ ಇದ್ದೀನಿ. ಬೇಗ ಆಗುತ್ತೆ, ಸ್ವಲ್ಪ ಕಷ್ಟ ಅನಿಸುತ್ತೆ ಪ್ರೋಸೆಸ್ ಕೆಲವರಿಗೆ. ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಇಟ್ಟಿದ್ದೀನಿ, ಸಾಸಿವೆ, ಈರುಳ್ಳಿ, ಕರಿಬೇವು, ಸ್ವಲ್ಪ ಹಿಂಗೆ ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಸಾಕು. ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡ್ರೆ ನೋಡಿ sambar ರೆಡಿ, soppu samabr ready. Next ನಾನು ಇವಾಗ soppu ಮತ್ತು ಕಾಳು ಒಗ್ಗರಣೆಗೆ ಎಣ್ಣೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಬಾಡಿದ ಮೇಲೆ, ಚೆನ್ನಾಗಿ ಬಾಡಬೇಕಾಗುತ್ತೆ ಅದು. ಚೆನ್ನಾಗಿ ಬಾಡಿದ ಮೇಲೆ ನಾನು ಇದನ್ನು ಪೇಸ್ಟು ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಬೇಕಾಗುತ್ತೆ. ಮೆಣಸಿನ್ಕಾಯಿ ಚೆನ್ನಾಗಿ ಬಾಡಿದ ಮೇಲೆ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ, ಫಸ್ಟಿಗೆ ನಾವು ಉಪ್ಪು ಹಾಕಿರ್ತೀವಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಸಿವು ಇದ್ದಾಗ ಹಳಸಿದ ಅನ್ನ ಕೂಡ ಪರಮಾನ್ನ, ಹಸಿವು ಇಲ್ಲದಿದ್ದಾಗ ಮೃಷ್ಟಾನ್ನ ಕೂಡ ರುಚಿಸುವುದಿಲ್ಲ. Thank you.